ನಮಸ್ಕಾರಗಳು ಭಾರತಮ್ಮೆ ಮತ್ತು ಕನ್ನಡ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ ಹರ ಹರ ಮಹಾದೇವ, ಜಯ ಮತ್ತೆ ಜಯ ಪ್ರಕೃತಿ ಮತ್ತೆ ಶ್ರೀ ರಾಮಕೃಷ್ಣರೇ. ಬೀದರ್ನ ಒಂದು ಶಾಪುರ್ನಲ್ಲಿ ಒಂದು ಸೆಂಟ್ ಜೋಸೆಫ್ ಕ್ಯಾಥೋಲಿಕ್ ಚರ್ಚ್, ಅಲ್ಲಿ ಒಂದು ಹಾವು ಬಂದಂತ ನೋಡ್ರಿ. ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತೀನಿ. ಒಳಗದಂತ ನೋಡ್ರಿ ಬರ್ರಿ, ಯಾವ ರೀತಿ ನೋಡ್ಬೇಕು. ಎಷ್ಟು ಸುಂದರವಾದಂಥ ಚರ್ಚ್ ಇದೆ.
ಈ ಕಡೆ ಅಣ್ಣ,
ಮಾತಾಡ್ಬಿಡು.
ಇಸ್ಕೊಡ್ರಿ. ಇಷ್ಟೇ ಅಣ್ಣ, ಇಷ್ಟೇ.
ಹೋಯ್ತು ಮತ್ತೆ ಆ ಕಡೆ ಈ ಕಡೆ ಹೋಯ್ತಪ್ಪ.
ಹಾಂ, ಇಚ್ಕೊಳ್ಳಿ ಮತ್ತೆ ನಿಮ್ಮ ಕತ್ತಕ ವಿಡಿಯೋ ಬರ್ಬಣ್ಣಿ ಅಂತ ಅಣ್ಣ. ಇತ್ತು ಇತ್ತು ಇತ್ತು.
ನೋಡ್ಬೇಕು, ಮಕ್ಕಳೇನಾದ್ರು ಸಾಕಷ್ಟು ನೋಡ್ತಾ ಇದಾರೆ ಇಲ್ಲಿ. ನೋಡ್ರಿ, ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತೀನಿ.
ಈಗ ಮಾರಿ ಹಾಕೋ.
ಈ ಕಡೆ ಬರ್ರಿ.
ಸೈಡಿಗೆ ಕುಂತು, ಈ ಕಡೆ ಸೈಡಿಗೆ ಕುಂತು ನೋಡಿ, ಸೈಡಿಗೆ ಕುಂತು ನೋಡಿ, ಭಾಳ ಜಾಟ್ ಅದ ನೋಡ್ರಿ.
ಈ ಕಡೆ ಕಾಣಿಸ್ತಾ, ಈ ಕಡೆ.
ವಿಡಿಯೋ ಮಾಡಿ.
ಒಂದು ನಿಮಿಷ ಹಂಗೆ ವಿಡಿಯೋ ಕಳ್ತೀನಿ.
ಇಲ್ಲಿ ಬರ್ರಿ.
ಇಲ್ಲಿ ಬರ್ರಿ.
ಹೋಲ್ ಸುತ್ಕೊಂಡ್ ಕುಂತು ಕುಂತು.
ಅಲ್ಲಿ ಸುತ್ಕೊಂಡು
ಅದೇ ಇಚ್ಕ ಓಡಾಟದ್ರಿ.
ಇಲ್ಲಿ ಮಕ್ಕಳು ನೋಡ್ತಾವ್ರೆ.
ಈ ಕಡೆ ಬಂತ ಏನಾದ್ರು ಜಾಟ ನೋಡಕ್ಕೆ ಇಳಿದು ಓಡಾಡಕ್ಕೆ ಆಗಲ್ಲ ನೋಡ್ರ.
ಮ್ಯಾಕತ್ರಿ ಮ್ಯಾಕತ್ರಿ ರೆಡಿ.
ಸರಿ,
ರಾಣಿ ಅಂಡಿ ನೋಡಿ.
ಈ ಶರ್ಟ್ ಕೆಳಗದಂತ
ಅಲ್ಲಿಲ್ಲ.
ಇಲ್ಲಿ ಚೆಕಿಂಗ್ ಕೆಳಗದ ರೀ.
ನೋಡ್ರಿ.
ಈ ಚಕ್ಕಿ ನೋಡಿ ಕಿಲ್ಲಿಕ.
ಇದೆ ಇಲ್ಲ?
ಇದು ಮೋಟರ್ ಚಕ್ಕಿ. ಹಾ.
ಇಲ್ಲ ಅದ ಅಲ್ಲದ.
ಹಾ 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 ಹಾ, ಅದೇ.
ಇಲ್ಲ, ಇದು
ಹಾವು ಎಲ್ಲದ?
ಈಗ ಇಲ್ಲಿ ಒಳಗದ ಈಗ.
ಇದ್ರೊಳಗ.
ಇಲ್ಲಿ ಒಳಗೆ ಚಕ್ಕಿ ಅದ ನೋಡ್ರಿ.
ಇಲ್ರಿ ಇಲ್ರಿ ಇಲ್ರಿ, ಇದ್ರಿ ಇಲ್ಲದ ನೋಡ್ರಿ.
ಅದು ಎತ್ತಿರಿ.
ಅವ್ರು ಇಲ್ಲಿ ಹೇಳತ್ತಾರ, ನೀ ಅಲ್ಲಿ ಹೇಳತ್ತಪ್ಪ.
ಅದೇ ಸರ್, ಅದ್ರ ಒಳಗೆ ಅದ ನೋಡ್ರಿ. ನೀವು ಪೆಹ್ಲೆ ಸರ್ ನೋಡ್ರಿ ಅದಕ್ಕೆ ಸರ್.
ಹಾ, ಅಲ್ಲಿ ಮುಡ್ಕ ಕೊಲ್ ನೋಡ್ರಿ, ಕೊರಿ ಕೊಲ್ ಕೊಲ್ ಕೊಲ್.
ಇಲ್ರಿ. ಇಲ್ಲ ಅಣ್ಣ. ಇದು
ಅಂಕಲ್, ನಿಮ್ಮ ಮಗ ಫೋನ್ ಹಚ್ಚನ್ರಿ.
ಇಲ್ಲ ಅಂತ ಎದ್ದು ಮಾಡಿ ಹೆಂಗೆ ಮಾಡ.
ಹಾ ಹಾ, ಅದೇ ಅದೇ ಹಾಕೋರಿ.
ಬಾ, ಮುಂದ್ ಬಾ.
ಮುಂದೆ ಹೋಗು, ಮುಂದೆ ಹೋಗು.
ನೋಡ್ಬೇಕು, ಕೆರೆ ಹಾವು.
ಹಾವಿನ ಹೆಸರು ಎರೆ ಹಾವು. ಏ
ನೋಡ್ಬೇಕು, ಕೆರೆ ಹಾವು.
ಹುಡುಗಿ ಅದು ಆಗಿದಿನ.
<laughs>
ಹಿಡ್ಕೋಗೆ, ಹಿಡ್ಕೋ. ಯಾರು ಕೂಡ ಅವನಿಗೆ ಕೊಡು.
ಓ ಬಾಯ್.
ಹಿಡಿ ಹಿಡಿ ವಿಡಿಯೋ ಮಾಡ್ಗೆ.
ನೋಡ್ಬೇಕು, ಈ ಮೋಟ್ರಿ ಕೆಳಗೆ ಕೂತಂತ ಈ ಕೆರೆ ಹಾವನ್ನು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡೀನಿ. ಈಗ ಏನದ, ಈ ಹಾವು ಕೆಳಗೆ ಒಯ್ದು ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ.
ಏನದ ತಿರ್ಗ?
ಇಲ್ಲ.
ಹಿಡಿ ಹಿಡಿ ವಿಡಿಯೋ ಮಾಡಿ.
ಅದು ಏನ್ ತಿಂತದ ರೀ? ಹೊಟ್ಟಿ ದಮ್ಮದದ್ರದು.
ಹಾಂ.
ಇನ್ನೊಂದು ಹಿಡಿಗ ಕ್ಯಾಮ್ರಾ ಹಿಡಿ.
ಏನದ?
ಕೆಳ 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 ಕೆಳ. ಹಾಂ, ನಾ ಮಾಡ್ತಿತ್ತ.
ಸರಿ, ಈ ಹಾವಂತೂ ಇಲ್ಲಿ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡೀನಿ.
ಹಾಂ ಸರ್.
ಇದಕ್ಕ ಕನ್ನಡದಲ್ಲಿ ಕೆರೆ ಹಾವು, ಇಂಗ್ಲೀಷ್ ಒಳಗೆ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಘೋಡಾ ಪಚಡ ಅಂತ ಹೇಳಿ ಕರೀತಾರ, ಮರಾಠಿ ಒಳಗೆ ಧಾಮಿನ್ ಅಂತೇಳಿ.
ಹ್ಞೂ.
ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ. ಇದು ಏನದ ಪ್ರಕೃತಿ ಸಮತೋಲನವಾಗಿರ್ತದ. ಮತ್ತು ಇನ್ನೊಂದೇನ ರೈತನ ಮಿತ್ರ ಅಂತೇಳಿ ದಿನದಾಗ 10ರಿಂದ 15 ಇಲಿ ತಿಂದು ರೈತನ ಬೆಳೆ ಉಳಿಸ್ತಕ್ಕಂಥ ಹಾವಿದು. ದಯವಿಟ್ಟದ ಇಂಥ ಹಾವು ಕಂಡಾಗ ಯಾರು ಹೊಡ್ಯಾಕ್ ಹೋಗ್ಬೇಡ್ರಿ. ಇದೇ ಹಾವು ಅಂತಿಲ್ಲ, ಯಾವುದೇ ಪ್ರಜಾತಿ ಹಾವೇನದ ಮನುಷ್ಯನ ಕರ್ತವ್ಯ ಆಗಿರ್ತದೆ. ದಯವಿಟ್ಟು ಏನದ ಹಾವುಗಳಿಗಿಂದ ಸಂರಕ್ಷಣೆ ಮಾಡೋದು ಮನುಷ್ಯನ ಕರ್ತವ್ಯ ಅದ. ದಯವಿಟ್ಟು ಯಾರು ಹಾವುಗಳನ್ನು ಹೊಡ್ಯಾಕ್ ಹೋಗ್ಬೇಡ್ರಿ. ಒಂದ್ ವೇಳೆ ಹೊಡೆದ್ರೆ ಅಂದ್ರೆ 1972ನೇ ಪ್ರಕಾರ ಹಾವಿಗೆ ಹಿಂಸೆ ಮಾಡೋದು ಕೊರ್ಲೆಂದು 7 ವರ್ಷ ಜೈಲು ಶಿಕ್ಷೆ ಅದ. ದಯವಿಟ್ಟು ಯಾರು ಹಾವುಗಳನ್ನು ಹೊಡ್ಯಾಕ್ ಹೋಗ್ಬೇಡ್ರಿ. ಹಾವಿಲಿಂದ ಏನೇನು ಉಪಯೋಗ ಅದ ಅಂತಂದ್ರೆ, ಹಾವಿನ ವಿಷಲಿಂದ ಏನದ ಆ್ಯಂಟಿವೆನಮ್ ರೆಡಿ ಆಗ್ತದೆ. ಹಾವಿನ ವಿಷಲಿಂದ ಹಲವಾರು ಮೆಡಿಸನ್ಗಳು ರೆಡಿ ಆಗ್ತವೆ. ದಯವಿಟ್ಟು ಯಾರು ಹಾವುಗಳು ಹೊಡಿಬೇಡ್ರಿ. ಹಾವು ಇಲ್ಲಿಂದ ಏನೇನು ಉಪಯೋಗ ಅಂದ್ರೆ ಔಷಧ ಮಿತ್ರ, ಪ್ರಕೃತಿ ಮಿತ್ರ, ರೈತನ ಮಿತ್ರ, ಮನುಷ್ಯನ ಮಿತ್ರ ಇರೋ ಸಲುವಾಗಿ ಈ ಹಾವಿಂದ ಸುರಕ್ಷಿತವಾಗಿ ಕಾಪಾಡೋದು ಮನುಷ್ಯನ ಕರ್ತವ್ಯವಾಗಿತ್ತು. ದಯವಿಟ್ಟು ಯಾರು ಹಾವುಗಳನ್ನು ಹೊಡ್ಯಾಕ್ ಹೋಗ್ಬೇಡ್ರಿ. ಒಂದು ಪಿಲ್ಲೋ ಕವರ್ ಇದ್ರೆ ಡಬ್ಬಿ ಅದನ?
ಡಬ್ಬಿ ನನಗೆ ಅದು ಆಟಿ ಆಟಿ ಡಬ್ಬಿ ಅದೇನೋ ಒಂದು ಐದು ಬ್ಯಾಗ್ ಬಿಲ್ಲ ಯಾವುದು ಅಕ್ಕಿ ಚೀಲ.
ಡಬ್ಬಿ ಇಲ್ಲ, ಒಂದೇ ಅದನ?
ಹಾಂ ಹಾಂ, ಒಂದೇ ಒಂದೇ.
ಹಾವು ಒಂದೇ ಐತಾ? ಎರಡು ಅಂತ ಹೇಳ್ತಿದ್ರು.
ಏ, ಎರಡು ಅಂದಿರಲ್ರಿಗೆ ಒಂದಿರ.
ಅದಾರ ನೋಡ್ರಿ.
ಅಲ್ಲೇ ಏನಂದ್ ಇದ್ದಿರ್ಬೇಕಣ್ಣ, ಸಣ್ಣದ ಅದು.
ಅದು ಮರಿ ಇತ್ತಂತ್ರಿ ನೋಡ್ರಿ.
ಏ ಇಲ್ಲ, ಮರಿ ಇರಲ್ಲ.
ಅಲ್ಲತ್ತ ಅದೇ.
ಎಲ್ಲಿ ಇದೇ ಐತನ? ಇದ್ರ ಬಾಲ ನೋಡಿ ಮರಿ ಅಂದಿರ್ಬೇಕು.
ಹಾಂ, ಅದೇ ಎರಡು ಒಂದು ಅಂದ ಅಂದ ಅದಕ್ಕೆ ಒಂದೇ.
ಹಾ, ಎಲ್ಲರ ಕೈಗೆ ಹೆಂಗ್ ಫೋನ್ ಬಂತು?
ಪೋಸ್ ಮಾಡಿ, ವಿಡಿಯೋ ಪೋಸ್ ಮಾಡಿ.
ಅವ್ರು ಕೊಟ್ಟಾರ್ರಿ.
ಹೇಳಮ್ಮ.
ಎಂತ ನೋಡ್ರಿ.
ನೀನ್ ಯಾಕಲ್ಲಿ ಹೋಗಿದೆ?
ಅನಿಲ್ ಕೋಟೆ ಮನೆ ಫೋನ್ ಮಾಡಿದ್ರು ಅದೇ ಅದು ಎಲ್ಲ ಕಡೆ ಈಗ ಹೋಗ್ಲಿಕ್ಕೆ ಟ್ರೈ ಮಾಡಿತ್ತದು.
ಬರೋಬರ್.
ಗ್ಯಾಪ್ ಕೊಡಪ್ಪ. ಏ ಹಿಂಗೆ ಮಾಡಲೇ.
ಏನೋ ತಿಂದಿದೆಯಲ್ಲ.
ಅದು ಕಪ್ಪಿರಿ.
ಹಾಂ, ಕಪ್ಪೆ ಏನೋ ಇಲ್ಲಿ ತಿಂದಿದೆ. ಸರಿ, ಈ ಹಾವಂತ ಇಲ್ಲಿ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿವಿ. ಈ ಹಾವೇನಂತ ಸುರಕ್ಷಿತವಾಗಿ ಪ್ಯಾಕ್ ಮಾಡಿ ಇದರದ್ದೇ ಆದಂಥ ಒಂದು ಅರಣ್ಯ ಸ್ಥಳದಲ್ಲಿ ಬಿಡಿ.
ಆಯ್ತು, ಮ್ಯಾಗಿನ ಹುಡುಗಿ.
ಸರಿ, ಇದು ಈಗ ತಾನೇ ಒಂದು ಶಾಪೂರ್ನ ಒಂದು ಕ್ಯಾಥೋಲಿಕ್ ಚರ್ಚ್ನಲ್ಲಿ ಹಿಡಿದಂಥ ಈ ಕೆರೆ ಹಾವನ್ನು ಸುರಕ್ಷಿತವಾದಂತಹ ಈ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ ನಾನು ಮತ್ತು ಶಿವಣ್ಣವರು ಇಬ್ಬರಿಗೆ ಅಂದ ಎಲ್ಲೇ ಕಾಲ್ ಬಂದ್ರೆ ನಮ್ಮ ಇಬ್ಬರು ನಂಬರ್ ಹಾಕ್ತೀನಿ, ಅದ್ರೊಳಗೆ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಎಲ್ಲೇ ಹಾವು ಬಂದ್ರೆ ಅಂದ ಸಡನ್ನಾಗಿ ಕಾಲ್ ಮಾಡಿರಿ. ದಯವಿಟ್ಟು ಯಾರು ಹೊಡ್ಯಕ್ಕೆ ಹೋಗ್ಬೇಡ್ರಿ. ಒಂದು ಕಾಲ್ ಮಾಡಿದ್ರೆ ಅಂದ್ರೆ ನಾವು ಬಂದು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡ್ಕೊಂಡು ಹೋಗಿ ಅದರದ್ದೇ ಆದಂಥ ಒಂದು ಅರಣ್ಯದಲ್ಲಿ ತಂದು ಬಿಡ್ತೀವಿ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ನಾವು 24x7 active ಆಗಿರ್ತೀವಿ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಈ ಹಾವಿನ ಸುರಕ್ಷಿತವಾದಂಥ ಈಗ ಅರಣ್ಯದಲ್ಲಿ ಬಿಡ್ತೀವಿ.
ಕಾಲ್ ತಕೊಂಡು.